ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಂದವರಿಗೆ. ನಾ Santosh Teradal ಮಾತಾಡ್ತಿರೋದು. ಇವತ್ತು ನಾವಿಲ್ಲಿ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಹಲಗನಿ ಗ್ರಾಮ ಒಳಗದೀವಿ. ಈಗ ಇವ್ರದ್ದು ಬಾಳೆ ವಿಡಿಯೋ ನೋಡಿದ್ವಿ. ಮತ್ತ ಕಬ್ಬಿಗೆ ಅವರು ಎಲ್ಲಕ್ಕೂ 2.5 ಎಕರೆ ಕಬ್ಬು ಐತಿ. 2.5 ಎಕರೆ ಕಬ್ಬಿಗೆ ಯೂಸ್ ಮಾಡಿ ನೋಡ್ಯಾರು. ಒಂದ್ ಕಬ್ಬಿನ ಅನುಭವ ಹೆಂಗೈತಿ, ಕಬ್ಬಿಗೆ ರಿಸಲ್ಟ್ ಹೆಂಗ್ ಅನ್ಸೈತಿ ಅನ್ನೋ ನಾವು ಕೇಳೋಣ ಬರ್ರಿ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು ಪರಿಚಯ ಏನೋ ನೋಡಿ.
ನಾವು ಹಲಗನಿ ಗ್ರಾಮದ ಗೌಡಪ್ಪಗೌಡ ಹನುಮಂತಗೌಡ ಬಿರಾದರ್ ಅಂತ.
ನಿಮ್ಮ
ನಾವು ಹಲಗನಿ ಮತ್ತು ಏಕುಂಡಿ ಸರ್ಸಿಂಗ್ ಒಳಗೆ ಬರ್ತದ ಇದು ಹೊಲ.
ಹಾ.
ಅಲ್ಲಿ ಬಾಳಿಗೆ ಯೂಸ್ ಮಾಡಿದ್ದೇವೆ ಮೊದಲು ನಾವು.
ನಿಮ್ದ ಹಾ.
ಅದಕ್ಕೂ ಒಳ್ಳೆ ರಿಸಲ್ಟ್ ಐತಿ ಮತ್ತು ಅದು ಫಲವತ್ತತೆ ಜಾಸ್ತಿ ಐತಿ ಅಂತ ಅನ್ನೋದು ದೃಷ್ಟಿಯಿಂದ ಮತ್ತು ಕಬ್ಬಿಗೆ ಯೂಸ್ ಮಾಡ್ಯೆವು.
ಹಾ.
ಕಬ್ಬುನು ಚೆನ್ನಾಗಿ ಬಂದೈತಿ ನೋಡ್ರಿ, ಕಬ್ಬು ಎಷ್ಟು ಬಾರಿ ಬಂದೈತಿ.
ಇದು ಇದು ಎಷ್ಟ್ ತಿಂಗಳ ಕಬ್ಬು ರೀ ನೀವು?
ಇದು ಫೆಬ್ರವರಿ ಒಳಗೆ ಕಡಿದೆ ನೋಡ್ರಿ ಕಬ್ಬು.
ಫೆಬ್ರವರಿ ಕಬ್ಬು.
ಹಾ, 4 ತಿಂಗಳ ಕಬ್ಬು.
ಕುಳಿ ಕಬ್ಬು ಇದು.
ಹ್ಮ್, ಕುಳಿಯ ಕಬ್ಬನ ಇದು.
ಕುಳಿ ಕಬ್ಬನ ಯಾವ ರೀತಿ ಬಂದೈತಿ ನೋಡ್ಬೋದು. ಕಲರ್ ಆಗ್ಲಿ ಮುಂದೆ ಎಷ್ಟ ಕರ್ರಗ ಐತಿ ಕಲರ.
ಎಡಿ ಎಷ್ಟು ಹತಾಗದಾವು. ಹ್ಮ್.
ಮತ್ತ ಒಂದು ರೋಗ ಇಲ್ಲ, ಸಾಪ್ನೆ ಸೆಟ್ ಐತಿ. ಇಲ್ಲಿ ಅಗಲ್ ನೋಡ್ಬೋದು ನೀವು, 5 ಬಟ್ ಅಗಲ್ ಐತಿ.
ಹ್ಮ್.
ಮತ್ತ ಸೈಜ್ ನೋಡ್ಬೋದು, ಯಾವ ರೀತಿ ಸೈಜ್ ಐತಿ. ಒಂದೊಂದು ಸೈಜ್ ನೋಡ್ಬೋದು ಯಾವ ರೀತಿ ಐತಿ.
ಒಳ್ಳೆ ಕಬ್ಬ ಒಳ್ಳೆ ಬಂದೈತಿ ರೀತಿ, ಒಳ್ಳೆ ರೀತಿಯಿಂದ.
ಸುತ್ತಮುತ್ತೆಲ್ಲ ಯಾವ ರೀತಿ ಬಂದೈತಿ ನೋಡ್ಬೋದು. ಮರಿ ಸಂಖ್ಯೆ ಆಗ್ಲಿ ಮತ್ತ ಕಾಪಲಾಗ್ಲಿ
ಇಲ್ಲ, ಯಾವ ರೋಗ ಇಲ್ಲ.
ರೋಗ ಇಲ್ಲ. ಈಗ ನಿಮ್ಮ ಮುಂದ ಏನ್ ಕಾಣ್ತತ್ಲ, ಇದು 4 ತಿಂಗಳ ಬೆಳಿ. ಈ 4 ತಿಂಗಳನ್ಯಾಗ ನೀವು ಮಲ್ಟಿಪ್ಲೇಯರ್ ಎಷ್ಟ್ ಕೆಜಿ ಯೂಸ್ ಮಾಡ್ರಿ?
ನಾವು 4 ಕೆಜಿ ಯೂಸ್ ಮಾಡೇವ್ರಿ.
4 ಕೆಜಿ ಡ್ರಿಪ್ನ್ಯಾಗ ಯೂಸ್ ಮಾಡ್ರಿ?
ಡ್ರಿಪ್ನ್ಯಾಗ 2 ಕೆಜಿ ಮಾಡೇವು.
ಹಾ ರೀ.
ಅದು ರಾಸಾಯನಿಕ ಗೊಬ್ಬರ ಕೊಡೋತ್ನ್ಯಾಗ ರಾಸಾಯನಿಕ ಗೊಬ್ಬರ ಏನ್ ಭಾಳ ತಗೊಂಡಿಲ್ಲ.
ಹಾ. ಒಂದ್
ಸ್ವಲ್ಪ ತಗೊಂಡ್ ಅದ್ರೊಳಗೆ 2 ಕೆಜಿ ಮಲ್ಟಿಪ್ಲೇಯರ್ ಹಾಕಿ ಗೊಬ್ಬರ ಹೋಗಿದೆವು.
ಹಾ. ಗೊಬ್ಬರ ಕಡಿಮೆ ಖರ್ಚು.
ಹಾ, ಗೊಬ್ಬರನ ಕಡಿಮೆ ತಗೊಂಡ್ ಮಲ್ಟಿಪ್ಲೇಯರ್ 2 ಕೆಜಿ ಹೋಗಿದೆವು.
ಈಗ 4
ಹಾ, 4 ಕೆಜಿ ಟೋಟಲ್ 4 ಕೆಜಿ ನಾವು ಯೂಸ್ ಮಾಡಿದಂಗ.
ನಿಮ್ದು ಏನ್ ಬೆಳಿ ಕಾಣ್ತದೆ, ಇದು 4 ಕೆಜಿ ಮಲ್ಟಿಪ್ಲೇಯರ್ ಯೂಸ್ ಮಾಡಿದ್ದು ಬೆಳಿ ಇದು.
ಹ್ಮ್, 4 ಕೆಜಿ.
ಒಟ್ಟ 4 ತಿಂಗಳನ್ಯಾಗ.
ಈಗ 4 ಕೆಜಿ ಅಷ್ಟೇ ಮಾಡ್ಯಾವ ನೋಡ್ರಿ.
ಇನ್ನ
4 ಕೆಜಿಗೆ ಇಷ್ಟು ಗ್ರೋತ್ ಕಾಣಿಸ್ತಾ ಐತಿ.
ಮತ್ತ ಬೆಳವಣಿಗೆ ಹಂತದಾಗ ಐತಿನ ಇದು.
ಬೆಳವಣಿಗೆ
ಈಗ ಒಂದೊಂದಕ್ಕ 4 ತಿಂಗಳನ್ಯಾಗ ಗಣಿಕಿ ನೋಡ್ಬೋದು. ಎಷ್ಟು ಗಣಿಕೆ ಐತಿ
ಆರಾರು ಗಣಿಕೆ ಆಗ್ಯಾವ, ಆರಾರು ಗಣಿಕೆ ಆಗ್ಯಾವ.
ನೋಡ್ಬೋದು. 1, 2, 3, 4, 5, 6, 7, 8ನೇ ಗಣಿಕೆ ರನ್ನಿಂಗ್ ಐತಿ.
8 ಗಣಿಕೆ.
8, ಈಗ ಮೇಲಿಂದ 9ನೇ ಗಣಿಕೆ ರನ್ನಿಂಗ್ ಐತಿ.
9. ಹ್ಮ್.
4 ತಿಂಗಳು. ವರ್ಷ ಕಬ್ಬು ಮಾಡೋಕ ಈಗ ಮಲ್ಟಿಪ್ಲೇಯರ್ ಮಾಡೋಕ ಏನೇನ್ ಫರ್ಕ್ ಐತಿ?
ಭಾಳ ವ್ಯತ್ಯಾಸ ಐತ್ರಿ ಅದಕ್ಕೆ ಇದಕ್ಕೆ.
ಹಾ ರೀ.
ನಾವು ಕಡಿಮೆ ಖರ್ಚಿನಾಗ ಹೆಚ್ಚನ್ನು ನಾವು ಇಳುವರಿ ತಕ್ಕೋಬಹುದು ಈ ಮಲ್ಟಿಪ್ಲೇಯರ್ ಯೂಸ್ ಮಾಡೋದ್ರಿಂದ.
ಮಲ್ಟಿಪ್ಲೇಯರ್ ಮಾಡ್ರಿ. ಹಾ ರೀ.
ಮತ್ತ್ ಈಗ ನೀವು ಖರ್ಚ ಕಮ್ಮಿ ಆಕತ್ರಿ ಮಲ್ಟಿಪ್ಲೇಯರ್ ಮಾಡಿದ್ರೆ?
ಖರ್ಚು ಕಡಿಮೆ ಆಗ್ತೈತಿ.
ರಿಸಲ್ಟ್ ನಿಮಗ ಸರ್ಕಾರಿ ಗೊಬ್ಬರಕ್ಕ ಇದಕ್ಕ ಏನ್ ಅನ್ಸೈತ್ರಿ?
ಅದಕ್ಕಿಂತಲೂ ಚಲೋ ಅನ್ಸೈತಿ. ಈಗ ನೋಡ್ರೆ ಮ್ಯಾಗಿಂದ ತುದಿಯಿಂದ ತಳತನ ಕಬ್ಬು ಎಷ್ಟು ಹೆಲ್ದಿ ಐತಿ ಅದು. ಹೆಲ್ದಿ ಐತಿ ಮತ್ತ ಇವು ಹಸಿರು ಎಟ್ಟದಾವ ಇಲ್ಲಿ.
ಗಣಿಕಿನ ಉದ್ದಿದಾವ.
ಒಂದು ಇನ್ನೂ ತನ ರೋಗ ಬಿದ್ದಿಲ್ಲ ಯಾವಕ್ಕೂ.
ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತತಿ. ಮತ್ತ ಮಣ್ಣನ್ನು ಫಲವತ್ತತೆ ಆಗ್ತತಿ. ಅದ್ರ ಸಲುವಾಗಿ ಮುಂದಿನ ರೈತರಿಗೆ ಯೂಸ್ ಮಾಡೋರಿಗೆ ಏನ್ ಹೇಳ್ತೀರಿ?
ಫಲವತ್ತತೆ ಮಾಡ್ತೈತಿ. ರಿಸಲ್ಟ್ ಒಳ್ಳೇದೈತಿ ಮತ್ತ ಭೂಮಿ ಹಾಳಾಗಂಗಿಲ್ಲ. ಎಲ್ಲಾರು ಯೂಸ್ ಮಾಡ್ರಿ ಅಂತ ನಾವ್ ಹೇಳ್ಬೋದು.
ಏನ್ ಸಂಶಯ ಇಲ್ಲ ಇದ್ರಾಗ ಏನು?
ಎದ್ರಾಗ ಏನು ಸಂಶಯ ಇಲ್ಲ.
ಹಾ ರೀ.
ಯಾಕ ಮೊದಲು ನಾವು ಬೆಲ್ಲ ಹೆಂಗೈತಿ ಅಂತ ಬೆಲ್ಲ ತಿಂದು ನೋಡಿದಾಗ ಬೆಲ್ಲ ಸೈತಿ ಅಂತ ಹೇಳ್ಬೇಕೈತಿ ಮಂದಿಗೆ.
ಹೌದ್ ಹೌದ್.
ಅದಕ್ಕೆ ಫಸ್ಟಿಗೆ ನಾವು ಅದಕ್ಕೆ ಯೂಸ್ ಮಾಡೀವಿ ಅದನ್ನ.
ಹಾ ರೀ. ನಿಮಗೀಗ
ಹಿಂದಾಗಡೆ ಒಂದು 10 ಮಂದಿ ರೈತರು ನಾವ್ ಹೇಳ್ಬೋದು ಸುತ್ತಮುತ್ತ.
ರಿಸಲ್ಟ್ ಈಗ ನಿಮ್ಗೆ ಸಂತೋಷ ಕೊಟ್ಟೈತಿ?
ಹಾ, ಸಂತೋಷ ಪಟ್ಟೈತಿ.
ಇಷ್ಟು ಹೇಳಿ ನಾವು ವಿಡಿಯೋ ಮುಗಿಸ್ತಾನು. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಹರೇ ಕೃಷ್ಣ.